ಬನ್ನಿ, ನಾನು ಟೈಮ್ ಟ್ರಾವೆಲ್ ಮಾಡಿಕೊಂಡು ನಿಮ್ಮನ್ನೆಲ್ಲರನ್ನೂ 35 ವರ್ಷ ಹಿಂದೆ ಕರ್ಕೊಂಡು ಹೋಗ್ತೀನಿ. ಇಸ್ವಿ 1990. ಆ ಗಡಿಬಿಡಿ ಇಲ್ಲದ ಜೀವನ, ಟ್ರಿನ್ ಟ್ರಿನ್ ಅನ್ನೋ ಫೋನು, ಅಜ್ಜಿ ಮನೆಗೆ ಟ್ರೈನಲ್ಲಿ ಹೋಗೋ ಖುಷಿ, ಆ ದೂರದರ್ಶನು, ದೂರದರ್ಶನಲ್ಲಿ ಬರೋ ಮಾಲ್ಗುಡಿ ಡೇಸು ಎಷ್ಟು ಚೆನ್ನಾಗಿತ್ತಲ್ವಾ ಆ ದಿನಗಳು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರೀಸೆಂಟಾಗಿ ಶಿವಮೊಗ್ಗಕ್ಕೆ ಹೋಗಿದ್ದೆ. ಶಿವಮೊಗ್ಗದಿಂದ ಜಸ್ಟ್ 32 ಕಿಲೋಮೀಟರ್ಸ್ ದೂರದಲ್ಲಿ ಈ ಬ್ಯೂಟಿಫುಲ್ ಆಗಿರೋ ಮಾಲ್ಗುಡಿ ಡೇಸ್ ಮ್ಯೂಸಿಯಂ ಇದೆ. ಯಾರಿಗೆ ತಾನೇ ಮಾಲ್ಗುಡಿ ಡೇಸ್ ಸೀರಿಯಲ್ ಗೊತ್ತಿರಲ್ಲ ಹೇಳಿ? ಈ ಸೀರಿಯಲ್ನಲ್ಲಿ ಮಾಸ್ಟರ್ ಮಂಜುನಾಥ್ ಅವರು ಹಾಗೆ ಗಿರೀಶ್ ಕಾರ್ನಾಡ್ ಅವರು ಆಕ್ಟಿಂಗ್ ಮಾಡಿದ್ದಾರೆ. ನಮ್ಮ ಶಂಕರ್ ನಾಗ್ ಅವರು ಇದರ ಡೈರೆಕ್ಷನ್ ಮಾಡಿದ್ದು. ಈ ಸೀರಿಯಲ್ಗೆ ಮತ್ತೆ ಈ ಸೀರಿಯಲ್ ಬರೆದವರು ಆರ್.ಕೆ. ನಾರಾಯಣನ್ ಅವ್ರಿಗೆ ಟ್ರಿಬ್ಯೂಟ್ ಸಲ್ಲಿಸಬೇಕು ಅಂತಾನೆ ಈ ರೈಲ್ವೆ ಸ್ಟೇಷನ್ನ ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಈ ಸೀರಿಯಲ್ದು ಕೆಲವು ಸೀನ್ಗಳು ಆಗುಂಬೆ ಮತ್ತೆ ಶಿವಮೊಗ್ಗದ ಹಳ್ಳಿಗಳಲ್ಲಿ ತೆಗೆದಿದ್ದಾರೆ. ಮ್ಯೂಸಿಯಂ ಅಲ್ಲಿ ನೀವು ಈ ಮರದ ಬಾಗ್ಲು, ಹಳೆ ಕಾಲದ ಗಡಿಯಾರ, ಪಾತ್ರೆಗಳು ಯೂಸ್ ಮಾಡಿದ್ದು, ಬೀಸಣಿಗೆ, ಟಿಕ್ ಟಿಕ್ ಅನ್ನೋ ಆ ಎಲೆಕ್ಟ್ರಿಕ್ ಸ್ವಿಚ್ ಬೋರ್ಡು, ಸೂರ್ ಹಾರೋಗೋಷ್ಟು ಜೋರಾಗಿ ರಿಂಗ್ ಆಗೋ ಆ ಲ್ಯಾಂಡ್ ಲೈನ್ ಫೋನು, ಮತ್ತೆ ಶೂಟಿಂಗ್ ಟೈಮಲ್ಲಿ ತೆಗೆದಿರೋ ಫೋಟೋಗಳು, ಇದನ್ನೆಲ್ಲ ನಾವು ನೋಡ್ಬೋದು.
12 पैसे का एक आना। तूने उसे तीन बार 6 पैसे दिए, मतलब 18 पैसे या 1.5 आना। क्यों बहस करता है? कितने पैसों का आना, कितने आनों का रुपया? मेरा दिमाग ठीक से काम नहीं करता।
ಆ ಸಣ್ಣ ವಯಸ್ಸಿಗೆ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾರಲ್ಲ. ಈ ಸೀರಿಯಲ್ಗೆ ಬಹಳಷ್ಟು ಅವಾರ್ಡ್ಗಳು ಕೂಡ ಬಂದಿದೆ. ಸ್ಟೇಷನ್ ಹೊರಗಡೆನೆ ಮಾಲ್ಗುಡಿ ಚಾಯ್ ಅಂತ ಒಂದು ಟೀ ಅಂಗಡಿ ಕೂಡ ಇದೆ. ಈ ಮ್ಯೂಸಿಯಂಗೆ ಎಂಟ್ರಿ ಫೀ ಜಸ್ಟ್ 5 ರುಪೀಸ್ ಅಷ್ಟೇ. ಈ ಮ್ಯೂಸಿಯಂದು ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹೋಗಿ ನೋಡಿ. ನೀವು ಶಿವಮೊಗ್ಗ ಕಡೆ ಹೋದ್ರೆ ಈ ಮ್ಯೂಸಿಯಂಗೆ ಹೋಗೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಹಾಗೆ ಎಲ್ಲರ ಹತ್ರ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ.